ಮೂರು ತಿಂಗಳ ಗರ್ಭಿಣಿ ಎಷ್ಟು ದೊಡ್ಡದಿರುತ್ತೆ ಆ ಗರ್ಭಕೋಶ, ಅದಕ್ಕಿಂತ ಜಾಸ್ತಿ ಆದರೆ ಸಿಂಪ್ಟಮ್ಸ್ ಇರಲಿ ಬಿಡಲಿ ಗಡ್ಡೆಯ ಟ್ರೀಟ್ಮೆಂಟ್ ಅತ್ಯಗತ್ಯ.
ಅಂದ್ರೆ ಗೆಡ್ಡೆ ಬಂದವರಿಗೆ ಮಕ್ಕಳು ಆಗದೆ ಇರುವಂತ ಚಾನ್ಸಸ್ ಇರುತ್ತಾ?
ಡೆಫಿನೆಟ್ಲಿ ಇರುತ್ತೆ. ಪ್ರೆಗ್ನೆಂಟ್ ಯೂಟ್ರಸ್ ಒಂಬತ್ತು ತಿಂಗಳು ಎಂಟು ತಿಂಗಳು ಗರ್ಭಿಣಿಯ ಯೂಟ್ರಸ್ ಕೂಡ ನಾವು ಗರ್ ಲ್ಯಾಪ್ರೋಸ್ಕೋಪಿ ಮೂಲಕ ತೆಗ್ದಿದ್ದೇವೆ. ಒಂದು ಮುಟ್ಟಾದ ನಂತರ ಫೈಬ್ರಾಯ್ಡ್ಸ್ ಡಿಸಪಿಯರ್ ಆಗ್ಬಿಡತ್ತೆ ಅಂತ. ಅದು ಡಿಸಪಿಯರ್ ಆಗೋದಿಲ್ಲ. ಏನಾಗುತ್ತೆ, ಅದರ ಸೈಜ್ ಬೆಳವಣಿಗೆ ಕಡಿಮೆ ಆಗುತ್ತೆ. ಯಾಕಂದರೆ ಮುಟ್ಟಿನ ನಂತರ ನಮ್ಮ ಅಂಡಾಶಯದಿಂದ ಈಸ್ಟ್ರೋಜನ್ ಸಪ್ಲೈ ಕಡಿಮೆ ಆಗುತ್ತೆ. ಸೊ ಅದರಿಂದ ಆ ಸೈಜ್ ಆಫ್ the fibroid ಬೆಳೆಯೋದಿಲ್ಲ. ಇತ್ತೀಚೆಗೆ ಓಪನ್ ಸರ್ಜರಿಗಿಂತ ಲ್ಯಾಪ್ರೋಸ್ಕೋಪಿ ಸರ್ಜರಿ ಬೆಟರ್. ಯಾಕಂದರೆ ಫಸ್ಟು ರಿಕವರಿ ಬೆಟರ್ ಇರುತ್ತೆ, ಇನ್ಫೆಕ್ಷನ್ ರೇಟ್ಸ್ ಕಡಿಮೆ ಇರುತ್ತೆ. ಆಮೇಲೆ ನೀವು ಇವತ್ತು ಸರ್ಜರಿ ಮಾಡಿಸ್ಕೊಂಡ್ರೆ ನಾಳೆ ನಿಮ್ಮ ಕಾಲ ಮೇಲೆ ಎದ್ಬಿಟ್ಟು ಓಡಾಡ್ತೀರ. ಸೊ ಅಷ್ಟು ಆಧುನಿಕವಾಗಿ ಟೆಕ್ನಿಕ್ಸ್ ಬಂದಿದೆ ಸರ್ಜರಿಯಲ್ಲಿ ಅಂತ ಹೇಳಿದರೆ, ಲ್ಯಾಪ್ರೋಸ್ಕೋಪಿ ಮಾಡಿಸ್ಕೊಂಡು ನೀವು ಏನೂ ಆ ದಿನೋ ದಿನನಿತ್ಯ ಕಾರ್ಯಗಳನ್ನು ಮಾಡ್ಕೊಳ್ಬಹುದು, ಏನೂ ಡಿಫ್ರೆನ್ಸ್ ಆಗೋದಿಲ್ಲ. ಪೇಷಂಟ್ ಆಪ್ರೇಷನ್ ಮಾಡಿದಾಗ ಫಸ್ಟ್ ತಂದು ಕೊಡೋದು ಏನು ಹೇಳಿ, ನಾವು ಆಸ್ಪತ್ರೆಗೆ ಹೋದಾಗ ಫಸ್ಟ್ ಬ್ರೆಡ್ಡು. ಏನೂ ಇಲ್ಲ, ಅದು ವರ್ಸ್ಟ್ ಫುಡ್ ಆ್ಯಕ್ಚುಲಿ. ಎಸ್ಪೆಷಲಿ ಮೈದಾ ಎಲ್ಲ ಮಾಡ್ದಿತ್ತಂತ ಡೈಜೆಷನ್ಗೆ ಇನ್ನೂ ತೊಂದರೆ ಹೊರತು ಬ್ರೆಡ್ ಅಲ್ಲ. ಅದ್ರ ಬದಲು ಇಡ್ಲಿ ತಂದ್ಕೊಡಿ, ಇಡ್ಲಿ ಆರಾಮಾಗಿ ತಿನ್ಕೊಂಡು ಅವ್ರು ಸೇವನೆ ಮಾಡಬಹುದು.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ. ನಾನು ರಕ್ಷಾ ಕೋಟ್ಯಾನ್. ಮಹಿಳೆಯರು ಎದುರಿಸುತ್ತಿರುವಂತಹ ಸಾಮಾನ್ಯ ಸಮಸ್ಯೆಗಳಲ್ಲಿ ಗರ್ಭಾಶಯದ ಫೈಬ್ರಾಯ್ಡ್ಸ್ ಕೂಡ ಒಂದು. ಇದನ್ನು ನಾವು ಸಾಮಾನ್ಯ ಭಾಷೆಯಲ್ಲಿ ಗರ್ಭಾಶಯದ ಗೆಡ್ಡೆ ಅಂತ ಕೂಡ ಕರೀತೇವೆ. ಅಂದ್ರೆ ಗರ್ಭಕೋಶದಲ್ಲಿರ್ತಕ್ಕಂಥ ಮಾಂಸಖಂಡಗಳು ಒಂದು ರೀತಿಯಾಗಿ ಬೆಳವಣಿಗೆಯಾಗಿ ಗೆಡ್ಡೆಯ ರೂಪವನ್ನ ಪಡೆದುಕೊಳ್ಳುವಂಥದ್ದು. ಆದ್ರೆ ಇದು ಕ್ಯಾನ್ಸರ್ ಅನ್ನ ಕ್ಯಾನ್ಸರ್ ಕಾರಕ ಆಗಿರೋದಿಲ್ಲ. ಹಾಗಿದ್ರೆ ಈ ಒಂದು ಗರ್ಭಾಶಯದ ಗೆಡ್ಡೆ ಅಂದ್ರೆ ಏನು, ಇದಕ್ಕೆ ಚಿಕಿತ್ಸೆ ಯಾವ ರೀತಿಯಾಗಿ ಇರುತ್ತೆ, ಅಂದ್ರೆ ಪರಿಹಾರವನ್ನ ಯಾವ ರೀತಿಯಾಗಿ ಕಂಡುಕೊಳ್ಬಹುದು, ಮುನ್ನೆಚ್ಚರಿಕಾ ಕ್ರಮ ಯಾವ ರೀತಿಯಾಗಿರುತ್ತೆ, ಈ ಎಲ್ಲ ಸಂಪೂರ್ಣ ಮಾಹಿತಿಯನ್ನ ನಮ್ಗೆ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ ಜೊತೆ ಜಾಯಿನ್ ಆಗಿದ್ದಾರೆ doctor Priya S P Patil, consultant gynaecology and obstetrician. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you so much.
ಚಿಕಿತ್ಸೆ ಯಾವ ರೀತಿಯಾಗಿರುತ್ತೆ ಡಾಕ್ಟರ್ ಇದಕ್ಕೆ?
ಚಿಕಿತ್ಸೆ ಹಲವಾರು ರೀತಿ, ಸರ್ಜರಿನೇ ಮಾಡಿಸ್ಕೊಳ್ಬೇಕು ಅಂತ ಇರೋದಿಲ್ಲ. ಗಡ್ಡೆಗಳು ಗಡ್ಡೆಗಳು ಚಿಕಿತ್ಸೆ ಮೂರು ಕಾರಣದಿಂದ ನಾವು ನೋಡಬೇಕಾಗುತ್ತೆ ಆ ಇಂಟೆನ್ಷನ್. ಒಂದು ಗಡ್ಡೆಯ ಸ್ಥಳ, ನಾನು ಹೇಳ್ದ ಹಾಗೆ. ಸೊ ಸೆಕೆಂಡು ಆ ಗಡ್ಡೆಯ ಗಾತ್ರ ಅಥವಾ ನಂಬರ್, ಎಷ್ಟು ಗಡ್ಡೆಗಳಿದಾವೆ, ಎಷ್ಟು ಸೈಜು ಗಡ್ಡೆ ಇದೆ ಅಂತ. ಮೂರನೇದು ಈ ಗಡ್ಡೆಯ ಲಕ್ಷಣ, ಏನ್ ತೊಂದರೆ ಗೀಡಾಗ್ತಾ ಇದ್ದಾರೆ ಆ ಪೇಷಂಟು ಗಡ್ಡೆಯಿಂದ ಅಂತ ನಾವು ಮುಖ್ಯವಾಗಿ ನೋಡಬೇಕು. ಸೊ ಏನೂ ಸಿಂಪ್ಟಮ್ ಇಲ್ಲ ನನಗೆ ಅಂತ ಹೇಳಿದ್ರೆ ಗಡ್ಡೆಯ ಗಾತ್ರ, ನಾನು ಹೇಳಿದ್ನಲ್ಲ ಪ್ರೆಗ್ನೆನ್ಸಿಗೆ ನಾವು ಹೋಲಿಸ್ತೀವಿ ಅಂತ. ಮೂರು ತಿಂಗಳ ಗರ್ಭಿಣಿ ಎಷ್ಟು ದೊಡ್ಡದಿರುತ್ತೆ ಆ ಗರ್ಭಕೋಶ, ಅದಕ್ಕಿಂತ ಜಾಸ್ತಿ ಆದರೆ ಸಿಂಪ್ಟಮ್ಸ್ ಇರಲಿ ಬಿಡಲಿ ಗಡ್ಡೆಯ ಟ್ರೀಟ್ಮೆಂಟ್ ಅತ್ಯಗತ್ಯ.
ಇನ್ನೊಂದು, ಇಲ್ಲ ನಮ್ಗೆ ಏನೂ ಸಿಂಪ್ಟಮ್ಸ್ ಇಲ್ಲ, ನಮ್ಗೆ ಗಡ್ಡೆ ಚಿಕ್ಕದಿದೆ ಅಂತ ಹೇಳಿದ್ರೆ ಅದನ್ನ ರೆಗ್ಯುಲರ್ ಚೆಕಪ್ನಿಂದ ಕೂಡ ನೋಡ್ಕೊಂಡು ಇದು ಮಾಡಬಹುದು. ಹಾರ್ಮೋನಲ್ ಥೆರಪಿ ಇರುತ್ತೆ ಈ ತರ ಆ, ಗಡ್ಡೆ ಸ್ವಲ್ಪ ಶ್ರಿಂಕ್ ಮಾಡೋದಕ್ಕೆ. ಆಮೇಲೆ ಆ, ನಾವು ಇಂಜೆಕ್ಷನ್ಸ್ ಮೂಲಕ, ಮದ್ದುಗಳ ಮೂಲಕ ಕೂಡ ಮಾಡಬಹುದು. ಬಟ್ ಕೆಲವೊಂದು ಗಡ್ಡೆಗಳು ಈ ಟ್ರೀಟ್ಮೆಂಟ್ ಮೂಲಕ ತೆಗಿಯೋದಕ್ಕಾಗೋದಿಲ್ಲ. ಸೊ ಅವುಗಳಿಗೆ ನಾವು ಸರ್ಜರಿ ಮೂಲಕ ಇದು ಮಾಡ್ಬೋದು. ಇನ್ನೊಂದು, ಬಂಜತನಕ್ಕೆ ಏನಾದರೂ ಕಾಸ್ ಮಾಡ್ತಾ ಇದೆ ಗಡ್ಡೆ ಅಂತ ಹೇಳಿದ್ರೆ ಅವರಲ್ಲಿ ಮೋಸ್ಟ್ಲಿ ಇದು ಸರ್ಜರಿ ಮಾಡಿಸ್ಕೊಳ್ಳೋದು ಒಳ್ಳೇದು.
ಅಂದ್ರೆ ಗೆಡ್ಡೆ ಬಂದವರಿಗೆ ಮಕ್ಕಳು ಆಗದೆ ಇರುವಂತ ಚಾನ್ಸಸ್ ಇರುತ್ತಾ?
ಡೆಫಿನೆಟ್ಲಿ ಇರುತ್ತೆ. ಇವಾಗ ಗರ್ಭಕೋಶದ ಒಳಗಡೆ ಮಗು ಬೆಳೆಯೋದು, ಆ ಒಳಗಡೆ ನಿಮ್ಮಲ್ಲಿ ಗಡ್ಡೆ ಇದೆ ಅಂತ ಹೇಳಿದ್ರೆ ಆ ಮಗು ಬೆಳೆಯೋದಕ್ಕೆ, ಅದು ಇಂಪ್ಲಾಂಟೇಶನ್ ಆಗೋದಕ್ಕೇನೆ ಆ, ಅಡ್ಡ ಬರುತ್ತೆ. ಇನ್ನೊಂದು, ಗಡ್ಡೆಗಳ ಇಟ್ಕೊಂಡು ಗರ್ಭಿಣಿ ಆದ್ರೂನು ಅಬಾರ್ಷನ್ ರಿಸ್ಕ್ ಜಾಸ್ತಿ ಇರುತ್ತೆ. ಈ ಈಸ್ಟ್ರೋಜನ್, ಪ್ರೊಜೆಸ್ಟ್ರಾನ್ ಅನ್ನೋ ಹಾರ್ಮೋನ್ಸು ನಾವು ಪ್ರೆಗ್ನೆನ್ಸಿ ಅಥವಾ ಏನೋ ಗರ್ಭಿಣಿಯರಲ್ಲಿ ಜಾಸ್ತಿ ಪ್ರಮಾಣದಲ್ಲಿ ಸೆಕ್ರೀಟ್ ಆಗುತ್ತೆ ನಮ್ಮ ಬಾಡಿಯಿಂದ. ಸೊ ಆ ಗಡ್ಡೆಗಳು ಕೂಡ ಬೇಗ ವೇಗವಾಗಿ ಆ, ಬೆಳೆಯುತ್ತೆ. ಸೊ ಅದ್ ನಾನು ಹೇಳಿದ್ದು, ನೋವು ಅಥವಾ ತುಂಬಾ ಈ ತರ ಡಿಜೆನರೇಷನ್ ಆಗುವ ಹೆಚ್ಚು ಸಾಧ್ಯತೆ ಇರುತ್ತೆ ಗರ್ಭಿಣಿಯರಲ್ಲಿ. ಮಗು ಜಾಗ ಇಲ್ಲ ಅಂತ ಹೇಳಿದ್ರೆ ಬೆಳವಣಿಗೆಗೂ ಕೂಡ ತೊಂದರೆ ಆಗುತ್ತೆ. ಸೊ ತುಂಬಾ ದೊಡ್ಡ ಗಡ್ಡೆ ಇದ್ರೆ ಪ್ರೆಗ್ನೆಂಟ್ ಆಗಕ್ಕಿಂತ ಮುಂಚೆ ಇದನ್ನ ಟ್ರೀಟ್ಮೆಂಟ್ ಮಾಡ್ಕೊಂಡು ಪ್ರೆಗ್ನೆನ್ಸಿ ಮಾಡ್ಕೊಳ್ಳೋದು ಉತ್ತಮ.
ಹಾ, ಹಾಗಾದ್ರೆ ಈ ಬರೀ ಮೆಡಿಸಿನ್ ಕ್ಯೂರ್ ಮಾಡಕ್ಕಾಗತ್ತೆ ಡಾಕ್ಟರ್? ಈಗ ಆಪರೇಷನ್ ಮಾಡ್ದೇನೆ ಬರೀ ಮೆಡಿಸಿನ್ ಅಲ್ಲೇ ಕ್ಯೂರ್ ಮಾಡಿ ಗಡ್ಡೆನ ಏನು ಗಡ್ಡೆ ಇಲ್ದಿರೋ ತರ ಮಾಡಕ್ಕಾಗತ್ತಾ?
ಹ್ಮ್. ಗಡ್ಡೆ ಇಲ್ದೇ ತರ ಮಾಡೋದಕ್ಕಾಗೋದಿಲ್ಲ, ಅದನ್ನ ಮಾಯ ಮಾಡೋದಕ್ಕಾಗೋದಿಲ್ಲ ಗ ಏನೋ ಟ್ಯಾಬ್ಲೆಟ್ಸ್ ಇಂದ.
ಹ್ಮ್.
ಏನ್ ಮಾಡ್ಬೋದು ಅಂದ್ರೆ ಅವ್ರ ಸಿಂಪ್ಟಮ್ಯಾಟಿಕ್ ರಿಲೀಫ್, ಅವರ ಲಕ್ಷಣಗಳನ್ನ ಕಡಿಮೆ ಮಾಡ್ಬೋದು. ಇವಾಗ ಬ್ಲೀಡಿಂಗ್ ಜಾಸ್ತಿ ಆಗ್ತಾ ಇದ್ರೆ ಅದನ್ನ ತಡೆಗಟ್ಟಬಹುದು, ಏನಾದ್ರೂ ಪೇನ್ ಬರ್ತಾ ಇದೆ ಅಂದ್ರೆ ಅದನ್ನ ತಡೆಗಟ್ಟಬಹುದು. ಬಟ್ ಇದು ನೀವು ಎಷ್ಟು ದಿನ ಟ್ಯಾಬ್ಲೆಟ್ಸ್ ತಗೊಳ್ತೀರಾ ಅಷ್ಟು ದಿನ ಅದು ಏನೋ ಟ್ರೀಟ್ಮೆಂಟ್ ಆಗುತ್ತೆ. ಸೊ ಪರ್ಮನೆಂಟ್ ಸೊಲ್ಯೂಷನ್ ಬೇಕು ಅಂತ ಹೇಳಿದ್ರೆ ಅದನ್ನ ತೆಗೆಸ್ಕೊಳ್ಬೇಕು.
ಅಂದ್ರೆ ಆಪರೇಷನ್ನೇ ಮಾಡ್ಬೇಕಾಗತ್ತೆ.
ಹೌದು, ನಿಮ್ ಟ್ಯಾಬ್ಲೆಟ್ಸ್ ಎಲ್ಲ ಸೀಮಿತವಾಗಿದ್ದು ಅಂದ್ರೆ ಸಿಂಪ್ಟಮ್ಯಾಟಿಕ್ ರಿಲೀಫ್ ಅಂತ ಏನ್ ಹೇಳ್ತೀವಿ ಆ ತರ. ಕೆಲವೊಂದು ಚಿಕ್ಕ ಗಡ್ಡೆಗಳೆಲ್ಲ ಇದ್ರೆ ಟ್ಯಾಬ್ಲೆಟ್ಸ್ ಅಷ್ಟೇ ಸಾಕಾಗಬಹುದು. ಅಂದ್ರೆ ಫೋರ್ ಸೆಂಟಿಮೀಟರ್ ಒಳಗಡೆ ಇದ್ದು ಆ ಗರ್ಭಕೋಶ ಮಯೋಮೆಟ್ರಿಯಂ ಒಳಗಡೆ ಇದ್ರ ಇದೆ ಅಥವಾ ಏನೋ ಏನೋ ತೊಂದರೆ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಟ್ರೀಟ್ಮೆಂಟ್ ಹಾರ್ಮೋನ್ ಮತ್ತೆ ಟ್ಯಾಬ್ಲೆಟ್ಸ್ ಮೂಲಕ, ಇಂಜೆಕ್ಷನ್ಸ್ ಮೂಲಕ ಇದ್ ಮಾಡ್ಬೋದು. ಬಟ್ ಮಾಯ ಮಾಡೋದಕ್ಕಾಗೋದಿಲ್ಲ. <laughs>
ಅಂದ್ರೆ ಆಪರೇಷನ್ ಮಾಡ್ಲೇಬೇಕಾಗತ್ತೆ, ಮೋಸ್ಟ್ ಆಫ್ the time ಮಾಡ್ಲೇಬೇಕಾಗತ್ತೆ ಅಂತ ಹೇಳ್ತೀರಾ?
ಅದ್ ಲಕ್ಷಣಗಳ ಮೇಲೆ ಹೋಗುತ್ತೆ.
ಹಾ, ಲಕ್ಷಣಗಳ ಮೇಲೆ ಡಿಪೆಂಡ್ ಆಗಿರತ್ತೆ.
ನಿಮ್ಗೇನ್ ಬೇಕು, ನಿಮ್ಗೇನ್ ತೊಂದ್ರೆ ಆಗ್ತಾ ಇದೆ ಅದ್ರ ಮೇಲೆ ನಾವು ಡಿಸಿಷನ್ ತಗೊಳ್ಬೇಕಾಗತ್ತೆ. ಸರ್ಜರಿ
ಡಾಕ್ಟರ್, ಈಗ ಒಬ್ರಿಗೆ ಆಪರೇಷನ್ ಮಾಡಿದ್ರು, ಗೆಡ್ಡೆ ತೆಗೆದ್ರು, ಅದಾದ್ಮೇಲೆ ಅದೇ ಪರ್ಸನ್ಗೆ ಇನ್ನೊಂದ್ಸತಿ ಗೆಡ್ಡೆ ಬರುವ ಚಾನ್ಸಸ್ ಇರುತ್ತಾ?
ಡೆಫಿನೆಟ್ಲಿ ಇರುತ್ತೆ. ಯಾಕಂತ ಹೇಳಿದ್ರೆ ಅದೇ ಜಾಗದಲ್ಲಿ ಬರ್ ಬರೋದಿಲ್ಲ. ಅದೇ ಜಾಗದಲ್ಲಿ ಬರ್ದೇ ಇಲ್ಲ ಅಂತ ಹೇಳಿದ್ರೆ ಬೇರೆ ಕಡೆ ಬರುತ್ತೆ.
ಇವಾಗ ನಿಮ್ಮ ಗರ್ಭಕೋಶ ಒಂದು ಸಲ ಗಡ್ಡೆಯನ್ನು ತಯಾರು ಮಾಡಿದೆ ಅಂತ ಹೇಳಿದ್ರೆ ಅದು ಇನ್ನೊಂದು ಗಡ್ಡೆ ಮಾಡೋದಕ್ಕೂ ತಯಾರು ಮಾಡೋದಕ್ಕೆ ಕೆಪಾಸಿಟಿ ಇರುತ್ತೆ ಗರ್ಭಕೋಶಕ್ಕೆ. ಸೊ ಒಂದು ಸಲ ಮ್ಯಾನುಫ್ಯಾಕ್ಚರ್ ಮಾಡಿದ್ರೆ ಇನ್ನೊಂದು ಸಲನೂ ಮ್ಯಾನುಫ್ಯಾಕ್ಚರ್ ಮಾಡ್ಬೋದು. ಅದೇ ಜಾಗದಲ್ಲಿ ಬರ್ಲಿಕ್ಕಿಲ್ಲ, ಬಟ್ ಬೇರೆ ಕಡೆ ಜಾಗದಲ್ಲಿ ಬರ್ಲಿಕ್ಕೆ ಸಾಧ್ಯ ಇದೆ. ಸೊ ಸರ್ಜರಿ ಆದ್ಮೇಲೆ ಹೇಗೆ ಇದು ತಡೆಗಟ್ಟಬಹುದು ಅಂತ ಹೇಳಿದ್ರೆ ಕೆಲವೊಂದು ಸಲ ಹಾರ್ಮೋನಲ್ ಥೆರಪಿ ಕೊಡ್ತೀವಿ ನಾವು. ಇನ್ನೊಂದು ನಾನು ಹೇಳಿದ ಪ್ರಕಾರ ಸರಳ ಜೀವನ ಶೈಲಿಯನ್ನ ಚೇಂಜ್ ಮಾಡೋದು, ಈ ತರ ಮಾಡ್ಕೊಂಡು ಗಡ್ಡೆಗಳನ್ನ ಮತ್ತೆ ಬರದೇ ಇದ್ದ ಹಾಗೆ ನೋಡ್ಕೊಳ್ಬಹುದು. ಇನ್ನೊಂದು ಇಯರ್ಲಿ ಚೆಕಪ್, ಸ್ಕ್ಯಾನ್ ಇಯರ್ಲಿ ಮಾಡಿಸ್ಕೊಳ್ಳೋದ್ರಿಂದ ಚಿಕ್ಕದ ಆಗಿ ಗಡ್ಡೆ ಏನಾದ್ರೂ ನಾವು ಕಂಡು ಹಿಡಿದ್ವಿ ಅಂದ್ರೆ ಮತ್ತೆ ಅದಕ್ಕೆ ಸರ್ಜರಿ ಬೇಕಾಗೋದಿಲ್ಲ. ಅದೇ ತರ ನಾವು ಅದನ್ನ ಮೇಂಟೈನ್ ಮಾಡಿ ಟ್ರೀಟ್ಮೆಂಟ್ ಕೊಡ್ಬೋದು.
ಅಂದ್ರೆ ಒಬ್ರಿಗೆ ಒಂದ್ಸತಿ ಆಪರೇಷನ್ ಆದ್ರೆ ಮತ್ತೆ ಬರುವ ಚಾನ್ಸಸ್ ಇರುತ್ತೆ.
ಡೆಫಿನೆಟ್ಲಿ ಡೆಫಿನೆಟ್ಲಿ ಇದೆ.
ಸೊ ಇಯರ್ಲಿ ಇಯರ್ಲಿ ಚೆಕಪ್ ಮಾಡಿಸ್ಕೋಬೇಕು, ಹೇಗಿದೆ ಹೆಲ್ತ್ ಹೆಂಗಿದೆ ಅನ್ನೋದನ್ನ ನೋಡ್ಬೇಕು ಅಂದ್ರೆ ಇಯರ್ಲಿ ಚೆಕಪ್ ಮಾಡಿಸ್ಬೇಕು.
ಹೌದು ಹೌದು
ಅವಾಗ ಗೊತ್ತಾಗತ್ತೆ, ಏನಾದ್ರೂ ಇದ್ರೆ ಗೊತ್ತಾಗತ್ತೆ.
ಹೌದು ಹೌದು.
ಡಾಕ್ಟರ್, ಈಗ ಆಪರೇಷನ್ ಆದ್ಮೇಲೆ ಈ ಗೆಡ್ಡೆಗೆ ಅವ್ರು ಎಷ್ಟು ಕೇರ್ಫುಲ್ ಆಗಿರ್ಬೇಕು, ಅಂದ್ರೆ ಮುನ್ನೆಚ್ಚರಿಕಾ ಕ್ರಮವನ್ನ ಯಾವ ರೀತಿ ತಗೋಬೇಕಾಗುತ್ತೆ?
ಇದು ಎರಡು ತರದ ಸರ್ಜರಿಗಳಿರುತ್ತೆ. ಒಂದು ಓಪನ್ ಸರ್ಜರಿ, ಇನ್ನೊಂದು ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ. ಓಪನ್ ಸರ್ಜರಿ ಅಂತ ಹೇಳಿದ್ರೆ ಹೊಟ್ಟೆಯನ್ನು ಕೊಯ್ದು ಸಿಸೇರಿಯನ್ ತರ ಹೇಗೆ ಕೊಯ್ತೀವಿ ಆ ತರ ಕೊಯ್ದ್ಬಿಟ್ಟು ಮಾಡೋಂಥದ್ದು. ಲ್ಯಾಪ್ರೋಸ್ಕೋಪಿ ಅಂದ್ರೆ ಕೀ ಹೋಲ್ ಸರ್ಜರಿ, ಚಿಕ್ಕ ಚಿಕ್ಕ ಹೋಲ್ ಹಾಕ್ಬಿಟ್ಟು ಸರ್ಜರಿ ಮಾಡ್ತಕ್ಕಂಥದ್ದು. ಸೊ ಇತ್ತೀಚೆಗೆ ಓಪನ್ ಸರ್ಜರಿಗಿಂತ ಲ್ಯಾಪ್ರೋಸ್ಕೋಪಿ ಸರ್ಜರಿ ಬೆಟರ್. ಯಾಕಂದ್ರೆ ಫಸ್ಟು ರಿಕವರಿ ಬೆಟರ್ ಇರುತ್ತೆ, ಇನ್ಫೆಕ್ಷನ್ ರೇಟ್ಸ್ ಕಡಿಮೆ ಇರುತ್ತೆ. ಆಮೇಲೆ ನೀವು ಇವತ್ತು ಸರ್ಜರಿ ಮಾಡಿಸ್ಕೊಂಡ್ರೆ ನಾಳೆ ನಿಮ್ಮ ಕಾಲ್ ಮೇಲೆ ಎದ್ಬಿಟ್ಟು ಓಡಾಡ್ತೀರಾ. ಸೊ ಅಷ್ಟು ಆಧುನಿಕವಾಗಿ ಟೆಕ್ನಿಕ್ಸ್ ಬಂದಿದೆ ಸರ್ಜರಿಯಲ್ಲಿ ಅಂತ ಹೇಳಿದ್ರೆ ಲ್ಯಾಪ್ರೋಸ್ಕೋಪಿ ಮಾಡಿಸ್ಕೊಂಡು ನೀವು ಏನೂ ಆ ದಿನೋ ದಿನನಿತ್ಯ ಕಾರ್ಯಗಳನ್ನು ಮಾಡ್ಕೊಳ್ಬಹುದು, ಏನೂ ಡಿಫ್ರೆನ್ಸ್ ಆಗೋದಿಲ್ಲ. ಸೊ ಜನಕ್ಕೆ ಭಯ, ಸರ್ಜರಿ ಅಂದ್ರೇ ಭಯ. ಸರ್ಜರಿ ಭಯದಿಂದ ಅವರು ಈ ಟ್ರೀಟ್ಮೆಂಟ್ಗೆ ಬರೋದಿಲ್ಲ. ಸೊ ಅದು ತಪ್ಪಾಗುತ್ತೆ. ಸೊ ಒಂದು ದಿನದಲ್ಲಿ ನೀವು ಎದ್ದು ವಾಪಸ್ ನಿಮ್ಮ ಕೆಲ್ಸಗಳನ್ನ ಮಾಡ್ಕೊಳ್ತಾ ಇದ್ದೀರಾ ಅಂದ್ರೆ ಎಷ್ಟು ಒಳ್ಳೆ ಟ್ರೀಟ್ಮೆಂಟ್ ಅಲ್ವಾ.
ಹೌದು.
ಏನ್ ಸೈಜ್ ಇದ್ರೂನು ಲ್ಯಾಪ್ರೋಸ್ಕೋಪಿ ಮಾಡಬಹುದು. ಅಂದ್ರೆ ಪ್ರೆಗ್ನೆಂಟ್ ಯೂಟ್ರಸ್ ಒಂಬತ್ತು ತಿಂಗಳು ಎಂಟು ತಿಂಗಳು ಗರ್ಭಿಣಿಯ ಯೂಟ್ರಸ್ ಕೂಡ ನಾವು ಗರ್ ಲ್ಯಾಪ್ರೋಸ್ಕೋಪಿ ಮೂಲಕ ತೆಗ್ದಿದ್ದೇವೆ. ಚಿಕ್ಕ ಹೋಲು ಎಷ್ಟು ಅಂತ ಹೇಳಿದ್ರೆ ಒಂದು centimetre hole, point five centimetre ಹೋಲ್ಗಳಿಂದ ತೆಗಿಬಹುದು ಅದನ್ನ.
ಓಕೆ ಡಾಕ್ಟರ್, ಹಾಗಿದ್ರೆ ಈ ಆಪರೇಷನ್ ಆದ್ಮೇಲೆ ಫುಡ್ ಅಲ್ಲಿ ಏನಾದ್ರು ಲೈಕ್ ಇಂಥ ಫುಡ್ ತಿನ್ಬಾರ್ದು, ಇಂಥ ಫುಡ್ ತಿಂದ್ರೆ ಬೆಟರ್, ಆ ಥರ ಏನಾದ್ರು ಇದೆಯಾ?
ಏನೂ ರಿಸ್ಟ್ರಿಕ್ಷನ್ಸ್ ಇರೋದಿಲ್ಲ. ಇದನ್ನ ತಿನ್ಬೇಡಿ ಅದನ್ನ ತಿನ್ಬೇಡಿ ಅಂತ ಏನೂ ಇರೋದಿಲ್ಲ. ಏನ್ ತಿನ್ಬೇಕು ಅಂತ ಹೇಳಿದ್ರೆ ನ್ಯೂಟ್ರಿಷಿಯಸ್ ಆಹಾರ, ಬ್ಯಾಲೆನ್ಸ್ಡ್ ಡಯಟ್, ಎಕ್ಸಸೈಸ್. ಇಷ್ಟು ಬಿಟ್ರೆ ನಿಮ್ಮಲ್ಲಿ ಏನೂ ನಾವು ಇದನ್ನ ಮಾಡಬಹುದು ಅದನ್ನ ಮಾಡಬಹುದು ಅಂತ ಹೇಳೋದಿಲ್ಲ ಸರ್ಜರಿ ನಂತರ.
ಅಂದ್ರೆ ಯಾವ ಫುಡ್ ಅನ್ನ ಬೇಕಾದ್ರೂ ತಗೋಬಹುದು, ಹೆಲ್ದಿ ಫುಡ್ ಅನ್ನ ಹೆಲ್ದಿ ಫುಡ್ ಅನ್ನ ತಿನ್ಬಹುದು, ಏನು ರೆಸ್ಟ್ರಿಕ್ಷನ್ ಏನು ಇರೋದಿಲ್ಲ.
ಹೆಲ್ದಿ ಫುಡ್ ತಿನ್ಬೋದು. ಹೌದು ಹೌದು, ಏನು ರಿಸ್ಟ್ರಿಕ್ಷನ್ಸ್ ಇರಲ್ಲ. ಈ ತುಂಬಾ ಕಾಮನ್ ಕ್ವೆಶನ್ ಇದು. ಅಂದ್ರೆ ಬರ್ತಾರೆ, ಡಾಕ್ಟರ್, ನಾನು ಮಾಂಸ ತಿನ್ಬಹುದಾ, ನಾನು ಫ್ರೂಟ್ಸ್ ತಿನ್ಬಹುದಾ, ನಾನು ಕರ್ಡ್ ತಗೊಳ್ಬಹುದಾ ಅಂತ. ಏನಕ್ಕೂ ರಿಸ್ಟ್ರಿಕ್ಷನ್ ಇಲ್ಲ. ನಮ್ಮ ಸೈನ್ಸಲ್ಲಿ ಹೀಟು ಕೋಲ್ಡು ಅನ್ನೋದನ್ನ ನಾವು ಪರಿಗಣಿಸೋದಿಲ್ಲ. ಸೊ ಹೆಲ್ದಿ ಫುಡ್, ಮನೆಯಲ್ಲಿ ಕುಕ್ ಮಾಡಿರೋಂಥ ಫುಡ್ ಏನ್ ಬೇಕಾದ್ರೂ ತಿನ್ಬಹುದು.
ಹಾ, ಅಂದ್ರೆ ಫುಡ್ ಅಲ್ಲಿ ಏನು ರಿಸ್ಟ್ರಿಕ್ಷನ್ ಇಲ್ಲ, ಹೆಲ್ದಿ ಫುಡ್ ಅನ್ನ ತಿನ್ಬೇಕು.
ಹೌದು,
ಯಾಕಂದ್ರೆ ಜನರಲಿ ಅದು ಒಂದು ಥಾಟ್ ಇರುತ್ತೆ, ಆಪರೇಷನ್ ಆಯ್ತು ಯಾವ ರೀತಿ ಫುಡ್ ತಗೋಬೇಕು, ಆ ಒಂದು ಯೋಚನೆ ಇದ್ದೇ ಇರುತ್ತೆ, ಇನ್ನೊಂದ್ಸತಿ ಪ್ರಾಬ್ಲಮ್ ಆಗ್ಬಾರ್ದಲ್ವಾ?
ಹೌದು. ಅದ್ ನಮ್ ಸೈಕಾಲಜಿ. ಇವಾಗ ಪೇಷಂಟ್ ಆಪರೇಷನ್ ಮಾಡಿದಾಗ ಫಸ್ಟ್ ತಂದು ಕೊಡೋದು ಏನ್ ಹೇಳಿ, ನಾವು ಆಸ್ಪತ್ರೆಗೆ ಹೋದಾಗ ಫಸ್ಟ್ ಬ್ರೆಡ್. <laughs> ಯಾಕಂದ್ರೆ ಅದು ಏನೋ ಜೀರ್ಣಶಕ್ತಿ ಜಾಸ್ತಿ ಆಗ್ಬಿಡುತ್ತೇನೋ ಬ್ರೆಡ್ ತಿಂದ್ರೆ ಅಂತ. ಏನು ಇಲ್ಲ, ಅದು ವರ್ಸ್ಟ್ ಫುಡ್ ಆ್ಯಕ್ಚುಲಿ. ಎಸ್ಪೆಷಲಿ ಮೈದಾ ಎಲ್ಲ ಮಾಡ್ದಿಕ್ಕಿಂತ ಡೈಜೆಷನ್ಗೆ ಇನ್ನೂ ತೊಂದರೆ ಹೊರತು ಬ್ರೆಡ್ ಅಲ್ಲ. ಅದ್ರ ಬದಲು ಇಡ್ಲಿ ತಂದ್ಕೊಡಿ, ಇಡ್ಲಿ ಆರಾಮಾಗಿ ತಿನ್ಕೊಂಡು ಅವ್ರು ಸೇವನೆ ಮಾಡಬಹುದು. ಇನ್ನೊಂದು, ಏನೋ ಪೇಷಂಟ್ ಎದ್ದೇಳುವಾಗ ಏನೋ ಬಂದ ತಕ್ಷಣ ಇಬ್ರು ಹಿಂಗೆ ಹಿಡ್ಕೊಂಡ್ ಬಿಡ್ತಾರೆ. ಸೊ ಅದನ್ನ ನಾನು ಹೇಳ್ತೇನೆ, ಅದು ಅದು ಅವಶ್ಯಕತೆನೇ ಇಲ್ಲ. ಅದನ್ನ ನಾವು ಪೇಷಂಟ್ಗೆ ಹೇಳ್ತಾ ಇದ್ದೀವಿ ಸೈಕಲಾಜಿಕಲಿ, ಓ ನೀವು ನಮ್ಮ ಮೇಲೆ ಡಿಪೆಂಡ್ ಆಗಿರ್ಬೇಕು, ನೀವು ಸರ್ಜರಿ ಮಾಡಿಸ್ಕೊಂಡಿದ್ದೀರಾ ಅಂತ. ಅದ್ರದ್ದು ಟೋಟಲಿ ಅನ್ನೆಸೆಸರಿ. ಅದು ಪೇಷಂಟ್ ತಾವಾಗೇ ಎದ್ದು ನಡೆದ್ಬಿಟ್ಟು ಹೋಗಬಹುದು.
ಸೊ ಆ ರೀತಿಯ ರಿಸ್ಟ್ರಿಕ್ಷನ್ಸ್ ಏನೂ ಇಲ್ಲ.
ಏನೂ ಇರೋದಿಲ್ಲ.
ಅಂದ್ರೆ ಅದು ಸೈಕಾಲಜಿಕಲಿ ಅಂತ ಅದೊಂದು ಹಿಂದಿನಿಂದ ಬಂದಿರುವಂತಹ ಯೋಚನೆ ಇರುತ್ತೆ.
ಡೆಫಿನೆಟ್ಲಿ. ಯಾಕಂತ ಹೇಳಿದ್ರೆ ಅವಾಗ ಏನೋ ಈ ತರ ಫೆಸಿಲಿಟಿ ಇರ್ಲಿಲ್ಲ ಲ್ಯಾಪ್ರೋಸ್ಕೋಪಿದು. ಮುಂಚೆ ದೊಡ್ಡದಾಗಿ ನಾವು ಕಟ್ ಮಾಡುವಾಗ ಡೆಫಿನೆಟ್ಲಿ ನೋವಿರುತ್ತೆ, ಅದ್ರಲ್ಲಿ ಏನೋ ಎದ್ದು ಓಡಾಡೋದಕ್ಕೆ ಆಗೋದಿಲ್ಲ. ಸೊ ಆದ್ರಿಂದ ಆ ಥರ ಬಂದಿರೋದು. ಬಟ್ ಚೇಂಜ್ ಆಗ್ಬೇಕು ನಾವು.
ಡಾಕ್ಟರ್, ಈಗ ನೀವು ಗೆಡ್ಡೆ ಸೈಜಲ್ಲಿ ದೊಡ್ಡ ಗೆಡ್ಡೆ ಇರುತ್ತೆ ಅದ್ರ ಬಗ್ಗೆ ಹೇಳಿದ್ರೆ, ಅಂಡ್ ಅದಕ್ಕೆ ಚಿಕಿತ್ಸೆ ಯಾವ ರೀತಿಯಾಗಿರುತ್ತೆ ಅಂತಾನು ಹೇಳಿದ್ರೆ, ಅಂದ್ರೆ ಆಪರೇಷನ್ ಅಲ್ಲಿ ನಾವು ಚಿಕ್ಕ ಹೋಲಿಂದ ತೆಗಿತೀರಾ ಅಂತ. ಸೊ ಕೆಲವ್ರಿಗೊಂದು ಯೋಚನೆ ಇರುತ್ತೆ, ಅಷ್ಟು ದೊಡ್ಡ ಗೆಡ್ಡೆನೆ ಹೆಂಗಪ್ಪ ಇವ್ರು ಇಷ್ಟು ಸಣ್ಣ ಹೋಲಲ್ಲಿ ತೆಗಿತಾರೆ ಅಂತ. ಸೊ ಆ ಪ್ರೊಸೀಜರ್ ಹೆಂಗಿರುತ್ತೆ ಡಾಕ್ಟರ್?
ಪ್ರೊಸೀಜರ್ಗೆ ನಾವು ಸ್ಪೆಷಲ್ ಎಕ್ವಿಪ್ಮೆಂಟ್ ಯೂಸ್ ಮಾಡ್ತೀವಿ, ಅದಕ್ಕೆ ಮಾರ್ಸಲೇಟರ್ ಅಂತ ಹೇಳ್ತೇವೆ. ಸೊ ಆ ಗಡ್ಡೆ, ದೊಡ್ಡ ಗಡ್ಡೆನ ಡೆಫಿನೆಟ್ಲಿ ನಾವು ಆ ಚಿಕ್ಕ ಹೋಲಿಂದ ಅದ ಇಂಟ್ಯಾಕ್ಟ್ ಆಗಿ ತೆಗಿಯೋದಕ್ಕಾಗೋದಿಲ್ಲ. ಸೊ ಅದನ್ನ ಪೀಸ್ ಮಾಡಿಬಿಟ್ಟು ಪೀಸ್ ಮಾಡಿಬಿಟ್ಟು ತೆಗಿತೀವಿ. ಕೆಲವೊಂದು ಸಲ ಗಡ್ಡೆ ತೆಗಿಯೋದು ಈ ಗರ್ಭಕೋಶದಿಂದ ಏನು ಆಪರೇಷನ್ ಇರುತ್ತೆ ಅದು ಒಂದು ಇಪ್ಪತ್ತು ನಿಮಿಷದಲ್ಲಿ ಆಗೋಗ್ಬಿಡುತ್ತೆ. ಬಟ್ ಈ ಪೀಸ್ ಪೀಸ್ ಮಾಡಿ ತೆಗಿಯೋದೇ ಒನ್ ಅವರ್ ಟೂ ಅವರ್ಸ್ ಹಿಡಿಯುತ್ತೆ. ಯಾಕಂದ್ರೆ ಅಷ್ಟು ಏನೋ ನಾವು ನೀಟಾಗಿ ತೆಗಿಬೇಕು. ಇನ್ನೊಂದು ಪೀಸ್ ಉಳಿದೇ ಇದ್ದ ಹಾಗೆ, ಅಂದ್ರೆ ಚಿಕ್ಕ ಅಂಶ ಕೂಡ ಉಳ್ದೇ ಇದ್ದ ಹಾಗೆ ಅದನ್ನ ಬ್ಯಾಗಲ್ಲಿ ಹಾಕ್ಬಿಟ್ಟು ಎಲ್ಲ ಟೋಟಲಿ ಏನೋ ತೆಗಿಯೋಂಥ ಆಧುನಿಕವಾಗೂ ಬಂದಿದೆ. ಯಾಕಂದ್ರೆ ಜನ ಅನ್ಕೊಳ್ತಾರೆ ಕೆಲವೊಂದ್ಸಲ ಪೀಸ್ ಉಳ್ದು ಬಿಡುತ್ತೇನೋ ಅಂತ, ಆ ಥರ ಆಗೋದಿಲ್ಲ.
ಉಳಿದ್ರೆ ಏನ್ ತೊಂದ್ರೆ ಅಂದ್ರೆ ಆ ಉಳ್ದಿದ್ ಪೀಸ್ ಕೂಡ ಗಡ್ಡೆ ಆಗಬಹುದು. ಆ ಥರ ಕೇಸಸ್ಸು ನೋಡಿದೀವಿ. ಅದಕ್ಕೆ ಪ್ಯಾರಾಸೈಟಿಕ್ ಫೈಬ್ರಾಯ್ಡ್ಸ್ ಅಂತ ಹೇಳ್ತೀವಿ. ಸೊ ಚಿಕ್ಕದು ಪೀಸ್ ಏನಾದ್ರೂ ಉಳ್ದಿ ಹೋ ಉಳ್ಕೊಂಡಿದ್ರೆ ಅದು ಅಲ್ಲಿಂದ ಬ್ಲಡ್ ಸಪ್ಲೈ ತಗೊಂಡ್ಬಿಟ್ಟು ಬೆಳೆಯುತ್ತೆ.
ಒಂದು ಸಣ್ಣ ಪೀಸ್ ಉಳಿದ್ರುನುವೆ ಮತ್ತೆ ಅದು ಬೆಳೆಯುವಂತ ಚಾನ್ಸಸ್ ಇರುತ್ತೆ.
ಹೌದು. ಡೆಫಿನೆಟ್ಲಿ. ಸೊ ಅದಕ್ಕೆ ಏನೋ ದೊಡ್ಡ ಗಾತ್ರ ಇರೋದ್ರಿಂದ ಎಕ್ಸ್ಪರ್ಟ್ ಹತ್ರ ಮಾಡಿಸ್ಕೊಳ್ಬೇಕು. ಆ ಅಂದ್ರೆ ಲ್ಯಾಪ್ರೋಸ್ಕೋಪಿ ಮಾಡ್ತಾ ಇರೋರ್ ಹತ್ರ ಮಾಡಿಸ್ಕೊಂಡ್ರೆ ಇದು.
ಅಂದ್ರೆ ಟೈಮ್ ಜಾಸ್ತಿ ಹಿಡಿಯುತ್ತೆ, ದೊಡ್ಡ ಸೈಜ್ ಇದ್ದಾಗ ಲ್ಯಾಪ್ರೋಸ್ಕೋಪಿಯಲ್ಲಿ ಟೈಮ್ ಜಾಸ್ತಿ ಹಿಡಿಯುತ್ತೆ.
ಡೆಫಿನೆಟ್ಲಿ. ಡೆಫಿನೆಟ್ಲಿ ಅದನ್ನ ಬ್ಯಾಗಲ್ಲಿ ಹಾಕ್ಬಿಟ್ಟು ತೆಗಿತೀವಿ. ಸೊ ಅದಕ್ಕೆ ಇವಾಗ ಪ್ರಾಬ್ಲಮ್ ಹುಟ್ಕೊಂಡ್ರೆ ಅದಕ್ಕೆ ಸೊಲ್ಯೂಷನ್ ಬೇಕು ಅಲ್ವಾ? ಸೊ ಅದಕ್ಕೆ ಬ್ಯಾಗ್ ಫುಲ್ ಅಬ್ಡಮನ್ ಒಳಗಡೆ ಬ್ಯಾಗ್ ಹಾಕ್ಬಿಟ್ಟು ಆ ಗಡ್ಡೆನ ಬ್ಯಾಗ್ ಒಳಗಡೆ ಹಾಕ್ಬಿಟ್ಟು ತೆಗಿತೇವೆ, ಏನು ಉಳ್ಕೊಳ್ಳೋ ಹಾಗದೆ.
Okay, thank you so much doctor. ಅಂದ್ರೆ ಈ ಒಂದು ಯೋಚನೆ ಕೆಲವರಿಗೆ ಇರುತ್ತೆ, ಅಷ್ಟು ದೊಡ್ಡ ಗೆಡ್ಡೆನ ಹೇಗೆ ತೆಗಿತಾರೆ ಅನ್ನೋದೊಂದು ಇರುತ್ತೆ.
ಹೌದು. <laughs>
ಡಾಕ್ಟರ್, ಈ ಗೆಡ್ಡೆ ಬಗ್ಗೆ ಕೆಲವೊಂದಿಷ್ಟು ಜನರ ಯೋಚನೆ ಡಿಫ್ರೆಂಟ್ ಆಗಿರುತ್ತೆ. ಆಗ್ಲೇ ಹೇಳ್ದ ಹಾಗೆ ಒಂದು ನೀವು ಕೇರ್ಫುಲ್ ಆಗಿ ಹೆಂಗಿರ್ಬೇಕು ಆಫ್ಟರ್ ಆಪರೇಷನ್ ಅಂತ ಹೇಳಿದ್ರಿ.
ಹೌದು.
ಸೊ ಈ ಗೆಡ್ಡೆ ಬಗ್ಗೆ ಇರುವಂತಹ ತಪ್ಪು ಕಲ್ಪನೆಗಳೇನಾದ್ರೂ ಇದೆಯಾ ಜನರ ಹತ್ರ? ಅಂದ್ರೆ ನಿಮ್ಮ ಹತ್ರ ಬರ್ಬೇಕಾದ್ರೆ ಪೇಷಂಟ್ಗಳು ಅದ್ರ ಬಗ್ಗೆ ಏನು ಬೇರೆ ರೀತಿಯಾಗಿ ಅದನ್ನ ಅರ್ಥ ಮಾಡ್ಕೊಂಡಿರುವಂತದ್ದು, ಆ ರೀತಿಯ ತಪ್ಪು ಕಲ್ಪನೆ ಏನಾದ್ರೂ ಇದೆಯಾ ಡಾಕ್ಟರ್?
ಹ್ಮ್. ನಾವು ಟೂ ಸ್ಪ್ರೆಕ್ ಸ್ಪೆಕ್ಟ್ರಮ್ ಆಫ್ ಪೀಪಲ್ನ ನೋಡ್ತೀವಿ. ಒಬ್ರು ತುಂಬಾ ಕಾಳಜಿ ವಹಿಸ್ಕೊಳ್ತಾರೆ, ಯಾಕಂದ್ರೆ ಅವ್ರಿಗೆ ಭಯ ಕ್ಯಾನ್ಸರ್ ಆಗ್ಬಿಡತ್ತೇನೋ ಅಂತ. ಯೂಶ್ವಲಿ ಈ ಥರ ಪೇಷಂಟ್ಸಲ್ಲಿ ಮನೇಲಿ ಯಾರಿಗಾದ್ರೂ ಕ್ಯಾನ್ಸರ್ ಆಗಿರುತ್ತೆ, ಅವ್ರು ನೋಡಿರ್ತಾರೆ. ಸೊ ಅವ್ರಿಗೆ ಆ ಏನೋ ತೀವ್ರವಾದ ಭಯ ಇರುತ್ತೆ, ಆ ಕ್ಯಾನ್ಸರ್ ಆಗ್ಬಿಡುತ್ತೇನೋ ನನಗೆ ಅಂತ. ಆ ಥರ ಒಂದು ಪೇಷಂಟು. ಇನ್ನೊಂದು, ನೀವು ಏನೇ ಮಾಡಿ ನನಗೆ ಏನೋ ಮದ್ದಿನಿಂದ ಇದನ್ನ ಕ್ಯೂರ್ ಮಾಡಿಕೊಡ್ಬೇಕು, ಸರ್ಜರಿ ನಾವು ಏನೇ ಕಾರಣಕ್ಕೂ ಮಾಡಿಸ್ಕೊಳ್ಳೋದಿಲ್ಲ ಅಂತ ಬೇರೆ ಇರುತ್ತೆ. ಸೊ ಎರಡೂ ಸ್ಪೆಕ್ಟ್ರಮ್ ಆಫ್ ಪೇಷಂಟ್ಸ್ನ ನಮಗೆ ಡಿಫಿಕಲ್ಟು. ಸೊ ನಮಗೆ ಬೇಕಾಗಿರೋ ಸ್ಪೆಕ್ಟ್ರಮ್ ಅಂತ ಹೇಳಿದ್ರೆ ಏನ್ ಅವಶ್ಯಕತೆ ಇರುತ್ತೆ ಆ ಟ್ರೀಟ್ಮೆಂಟ್ಗೆ, ಆ ಥರ ಪೇಷಂಟ್ಸು ಅದನ್ನ ಅರ್ಥ ಮಾಡಿಕೊಂಡು ಆಪ್ಷನ್ಸ್ ಡೆಫಿನೆಟ್ಲಿ ಇದೆ, ಹಲವಾರು ಆಪ್ಷನ್ಸ್ ಇದೆ. ಬಟ್ ಅದರ್ಗೆ ಅದರ ಜೊತೆ ಅದರದ್ದು ಪ್ರೋಸು ಇರುತ್ತೆ, ಕಾನ್ಸು ಇರುತ್ತೆ, ಅಡ್ವಾಂಟೇಜು ಡಿಸ್ಅಡ್ವಾಂಟೇಜ್ ಅಂತ ಏನು ಹೇಳ್ತೀವಿ. ಸೊ ಅದನ್ನು ಅರ್ಥ ಮಾಡಿಕೊಂಡು ಡಾಕ್ಟ್ರಿಗೆ ಅವರ ಕನ್ಸರ್ನ್ನ ಹೊರಗಡೆ ಹಾಕಿದರೆ ನಾವು ಕೂಡ ಅವ್ರಿಗೆ ಟ್ರೀಟ್ಮೆಂಟ್ ಕೊಡೋರಲ್ಲಿ ಬೆಟರ್ ಎಕ್ಸ್ಪೀರಿಯನ್ಸು ಆಗುತ್ತೆ. ಆಮೇಲೆ ಅವ್ರಿಗೆ ಏನು ಬೇಕು ಅರ್ಥ ಮಾಡಿಕೊಂಡು ಆ ಥರ ಟ್ರೀಟ್ಮೆಂಟ್ ಕೊಡಬಹುದು. ಇನ್ನೊಂದು, ಮುಟ್ಟಾದ ನಂತರ ಫೈಬ್ರಾಯ್ಡ್ಸ್ ಡಿಸಪಿಯರ್ ಆಗಿಬಿಡತ್ತೆ ಅಂತ. ಅದು ಡಿಸಪಿಯರ್ ಆಗೋದಿಲ್ಲ, ಏನಾಗುತ್ತೆ, ಅದರ ಸೈಜ್ ಬೆಳವಣಿಗೆ ಕಡಿಮೆ ಆಗುತ್ತೆ. ಯಾಕಂದರೆ ಮುಟ್ಟಿನ ನಂತರ ನಮ್ಮ ಅಂಡಾಶಯದಿಂದ ಈಸ್ಟ್ರೋಜನ್ ಸಪ್ಲೈ ಕಡಿಮೆ ಆಗುತ್ತೆ. ಸೊ ಅದರಿಂದ ಆ ಸೈಜ್ ಆಫ್ the fibroid ಬೆಳೆಯೋದಿಲ್ಲ, ಸೈಜ್ ಆಫ್ the fibroid ಚಿಕ್ಕದಾಗುತ್ತೆ. But ಅದೇ ಒಂದು ಮೂರು ತಿಂಗಳು ದೊಡ್ಡ ಗಾತ್ರದ ಯೂಟ್ರಸ್ಸು ನಾವು ಮೆನೋಪಾಸ್ ಆದಮೇಲೆ ಅಥವಾ ಮುಟ್ಟು ನಿಂತ ಮೇಲೆ ಅದು ತಾನಾಗೇ ಸರಿ ಹೋಗುತ್ತೆ ಅನ್ನೋದು ತಪ್ಪು ಕಲ್ಪನೆ.
ಹಾ, ಅಂದ್ರೆ ಕೆಲವರಲ್ಲಿ ಅದು ಸೈಜ್ ವೇರಿ ಆಗುತ್ತೆ, ಮತ್ತೆ ಮೆನೋಪಾಸ್ ಆದ್ಮೇಲೆ ನಿಲ್ಲುತ್ತೆ ಅನ್ನುವಂಥ ಕಲ್ ಏನು ಯೋಚನೆ ಕೂಡ ಜನರಲ್ಲಿ ಇರುತ್ತೆ.
ಹೌದು ಹೌದು ಹೌದು.
ಓಕೆ, ಫೈನಲಿ ಏನ್ ಹೇಳ್ತೀರಾ ಡಾಕ್ಟರ್? ಏನಾದ್ರೂ ಈ ಗೆಡ್ಡೆ ಬಗ್ಗೆ ಜನರಿಗೆ ಏನಾದ್ರೂ ಹೇಳ್ಬೇಕಾಗಿದೆ?
ಈ ಗಡ್ಡೆ ಕ್ಯಾನ್ಸರ್ ಅಲ್ಲ, ಸೊ ಭಯ ಪಡ್ಬೇಕಂತ ಇಲ್ಲ. ಬಟ್ ನೀವು ಡೆಫಿನೆಟ್ಲಿ ಏನಾದ್ರೂ ನಿಮ್ಗೆ ಸಮಸ್ಯೆ ಆಗ್ತಾ ಇದ್ರೆ, ತಿ ರೋಗ ಲಕ್ಷಣಗಳು ನಾವೇನ್ ಹೇಳಿದೀವಿ ಅದನ್ನೇನಾದ್ರೂ ನಿಮ್ಮಲ್ಲಿ ಕಂಡು ಬರ್ತಾ ಇದ್ರೆ ಡೆಫಿನೆಟ್ಲಿ ನೀವು ವೈದ್ಯಕೀಯ ತಪಾಸಣೆಗಳು ಒಳಗಾಗಿ ಅದನ್ನ ಏನ್ ಟ್ರೀಟ್ಮೆಂಟ್ ಮಾಡ್ಬೋದು ಅಂತ ನಿಮ್ ಡಾಕ್ಟರ್ ಹತ್ರ ಕೂತ್ಕೊಂಡು ಡಿಸೈಡ್ ಮಾಡ್ಕೊಂಡ್ಬಿಟ್ಟು ಡಿಸಿಷನ್ಗೆ ಮಾಡಿ, ಡಿಸಿಷನಿಗೆ ಬನ್ನಿ. ಇಗ್ನೋರ್ ಮಾಡಬೇಡಿ ಅಂತ ಹೇಳ್ತೀನಿ. ಕೆಲವೊಂದು ಹೆಣ್ಮಕ್ಳು ಆರು ನಾಲ್ಕು ಹಿಮೋಗ್ಲೋಬಿನಿಂದ ಕೂಡ ಬಂದು ನಾವು ನೋಡಿದ್ದೇವೆ. ಅವರಲ್ಲಿ ಟ್ರೀಟ್ಮೆಂಟ್ ನಮಗೆ ತುಂಬ ಕಷ್ಟ ಆಗಿ ಹೋಗುತ್ತೆ. ಯಾಕಂತ ಹೇಳಿದ್ರೆ ಫಸ್ಟು ನಾವು ಗಡ್ಡೆ ಬಿಟ್ಬಿಟ್ಟು ಅವರ ಹಿಮೋಗ್ಲೋಬಿನ್ ಇಂಪ್ರೂವ್ ಮಾಡೋದಕ್ಕೆ ನೋಡಬೇಕು, ಅದಾದ್ಮೇಲೆ ಗಡ್ಡೆ ಟ್ರೀಟ್ಮೆಂಟ್ ತಗೊಳ್ಬೇಕು. ಸೊ ಹೆಣ್ಮಕ್ಳು ಇಗ್ನೋರೆನ್ಸ್ ತುಂಬ ಮಾಡ್ತೀವಿ, ಎಸ್ಪೆಷಲಿ ನಮ್ಗೆ ಏನಾದರೂ ಬ್ಲೀಡಿಂಗ್ ಹೆವಿ ಆದರೆ ಅಥವಾ ನಮಗೆ ನೋವು ಬಂದರೆ ಇದು ನಾರ್ಮಲ್ ಅನ್ಕೊಳ್ತೀವಿ, ಬಟ್ ಅದು ನಾರ್ಮಲ್ ಇರ್ಲಿಕ್ಕಿಲ್ಲ. ಹೋಗ್ಬಿಟ್ಟು ಚೆಕಪ್ ಮಾಡಿಸ್ಕೊಳ್ಳಿ, ಭಯ ಪಡಬೇಡಿ, ಟ್ರೀಟ್ಮೆಂಟ್ ಇದೆ. ಆಮೇಲೆ ಊಟದಿಂದನೇ ನಾವು ಏನೋ ಇದಕ್ಕೆ ಪರಿಹಾರ ಹೊಂದ್ತೀವಿ ಅಥವಾ ಏನಾದರೂ ಹರ್ಬಲ್ ಮೆಡಿಸಿನಿಂದ ಇದು ಹೊರಟೋಗುತ್ತೆ ಅಂತ ಹೇಳಿದರೆ ಅದು ತಪ್ಪು ಕಲ್ಪನೆ. ಸೊ ಡೆಫಿನೆಟ್ಲಿ ನೀವು ವೈದ್ಯಕೀಯ ತಪಾಸಣೆ ಹೊಂದ್ಕೊಳ್ಳಿ, ಅದಕ್ಕೆ ಏನು ಬೇಕಾಗಿದ್ದ ಟ್ರೀಟ್ಮೆಂಟ್ ಮಾಡಿಕೊಂಡು ಆರೋಗ್ಯಕವಾಗಿ ಇರಿ.
ಅಂದ್ರೆ ಯುಟಿರಸ್ ಫೈಬ್ರಾಯ್ಡ್ಸ್ ಬಂದಾಗ ಕರೆಕ್ಟ್ ಆಗಿ ಹಾಸ್ಪಿಟಲ್ಗೆ ಹೋಗಿ ಅದಕ್ಕೆ ಮೆಡಿಸಿನ್ ಮಾಡುವಂಥದ್ದು, ಅಂದ್ರೆ ಈ ಗೆಡ್ಡೆ ಬರದೇ ಇರೋ ರೀತಿಯಲ್ಲಿ ನಮ್ಮ ಜೀವನ ಶೈಲಿಯನ್ನ ಇಂಪ್ರೂವ್ ಮಾಡ್ಕೋಬೇಕು, ಚಿಕಿತ್ಸೆ ಯಾವ ರೀತಿಯಾಗಿ ಇರುತ್ತೆ, ಜನರ ತಪ್ಪು ಕಲ್ಪನೆ ಹೇಗಿರುತ್ತೆ, ಸೊ ಎಲ್ಲ ಮಾಹಿತಿಯನ್ನ ಕೂಡ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ರೆ.
ಇಂಪ್ರೂವ್ ಮಾಡ್ಕೊಳ್ಬೇಕು.
Thank you so much doctor.
Thank you so much. ನಮಸ್ಕಾರ.